ಜ್ಯೋತಿಷ್ಯ ಪೀಠಂ. ನಾನು ಪವಿತ್ರ ಸೂರ್ಯವಂಶಿ. ಎಸ್, ಶ್ರೀ Trikala jyotishya ಪೀಠಂ ನೀವು ಪ್ರತಿದಿನ ಬೆಳಿಗ್ಗೆ ಏಳು ಮೂವತ್ತಕ್ಕೆ ನೋಡುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ನಾವು ಮಾತನಾಡ್ತೀವಿ. ಸಾಕಷ್ಟು ಜನ ಕರೆ ಮಾಡ್ತೀರಾ, ಕರೆ ಮಾಡಿದ ಪ್ರಶ್ನೆಗಳಿಗೆಲ್ಲ ಗುರುಜಿ ಪರಿಹಾರವನ್ನ ಹೇಳ್ತಾ ಇದ್ದಾರೆ. ಸೊ ನೀವು ಇವತ್ತು ಕೂಡ ಕರೆ ಮಾಡಬಹುದು, ನಮ್ಮ ಕಾರ್ಯಕ್ರಮಕ್ಕೂ ಕರೆ ಮಾಡಿ ಗುರುಜಿ ಜೊತೆಗೆ ಮಾತನಾಡಬಹುದು. ಜೊತೆಗೆ ಗುರುಜಿ ಅವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂದ್ರೆ ಶ್ರೀ Trikala jyotishya ಪೀಠಂ ರಾಜರಾಜೇಶ್ವರಿ ನಗರದ ದೇವಸ್ಥಾನದ ಎದುರು ಭಾಗದಲ್ಲೇ ಸಿಗತ್ತೆ. ಸೊ ಕಾರ್ಯಕ್ರಮವನ್ನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಸಂಪೂರ್ಣವಾದ ವಿಳಾಸವನ್ನ ಕೂಡ ನಾವು ತಿಳಿಸ್ತೀವಿ. ಇವತ್ತು ನಾವು ತೀರ್ಥಕ್ಷೇತ್ರದ ಬಗ್ಗೆ ನಾವು ಮಾತನಾಡ್ತೀವಿ, ತೀರ್ಥಯಾತ್ರೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ತೀರ್ಥಕ್ಷೇತ್ರಗಳ ಮಹತ್ವ ಏನು, ಯಾಕೆ ತೀರ್ಥಯಾತ್ರೆಗಳನ್ನ ಕೈಗೊಳ್ತಾರೆ, ಕೈಗೊಂಡ್ರೆ ಏನೆಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ, ಸೊ ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ. ಸೊ ಎಂದಿನಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಖ್ಯಾತ ತ್ರಿಕಾಲ ಜ್ಯೋತಿಷಿಗಳು ಹಾಗೆ ವಂಶ ಪಾರಂಪರ್ಯ ಜ್ಯೋತಿಷಿಗಳು ಆಗಿರುವಂತಹ ಪಂಡಿತ್ ನಾಗೇಶ್ ಗುರೂಜಿ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತ ವಾಗರ್ತಃ ಪತಿಪತೆಯ ಜಗತಃ ಪಿತರು ಒಂದೇ ಪಾರ್ವತಿ ಪರಮೇಶ್ವರ.
ಗುರುಜಿ, ಇವತ್ತು ತೀರ್ಥಕ್ಷೇತ್ರ ತೀರ್ಥಯಾತ್ರೆ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಈ ತೀರ್ಥಯಾತ್ರೆ, ಭಕ್ತಿ, ಈ ಆಧ್ಯಾತ್ಮಿಕತೆ ಒಂದ್ ರೀತಿ ಒಂದಕ್ಕೊಂದು ಬೆಸೆದುಕೊಂಡ ಕೊಂಡಿಗಳ ತರಾನೇ ಅಂತಾನೆ ಹೇಳ್ಬಹುದು. ಸೊ ತೀರ್ಥಕ್ಷೇತ್ರ, ಭಕ್ತಿ, ಆಧ್ಯಾತ್ಮಿಕತೆ ಅಂದ್ರೆ ಏನು ಅಂತ ಗುರುಜಿ ಮೊದಲನೇದಾಗಿ?
ಗುರುಭ್ಯೋ ನಮಃ. ಮೊದಲನೇದಾಗಿ ನಮ್ಮ ಪುರಾಣಗಳ ಪ್ರಕಾರವಾಗಿ ಸನಾತನ ಧರ್ಮದಿಂದ ಅರವತ್ತ ನಾಲ್ಕು ವಿದ್ಯೆಗಳಿಗೂ ಮೀರದಂತಹ ನಮ್ಮ Trikala jyotishya ಶಾಸ್ತ್ರ. ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಭೂತ, ಭವಿಷ್ಯತ್ತು ಮತ್ತು ವರ್ತಮಾನ ಅಂತಂದರೆ ಮುಂದೇನು ಆಗುತ್ತದೆ ಅನ್ನುವಂಥದ್ದು ತಿಳಿಸಿಕೊಡುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು. ಹೀಗಿರುವಾಗ ನಮ್ಮ ಶಾಸ್ತ್ರಗಳ ಪುರಾಣಗಳ ಪ್ರಕಾರವಾಗಿ ಮನುಷ್ಯ ಜನ್ಮ ಅನ್ನುವಂಥದ್ದು ಏನಿದೆಯೋ ಎಷ್ಟರ ಮಟ್ಟಿಗೆ ಅಂದರೆ ಈ ಸೃಷ್ಟಿಕರ್ತ ಅನ್ನುವಂಥದ್ದು ಸೃಷ್ಟಿಕರ್ತ ಸೃಷ್ಟಿಯನ್ನು ಸೃಷ್ಟಿ ಮಾಡುವುದಕ್ಕಿಂತ ಮುಂಚಿತವಾಗಿ ಈ ಪ್ರಣವ ಸ್ವರೂಪಿ ಅಂದರೆ ಓಂಕಾರವನ್ನು ಸೃಷ್ಟಿ ಮಾಡುವಾಗ ನಮ್ಮ ಇಡೀ ಮನುಕುಲಕ್ಕೆ ಒಂದು ಆಧಾರ ಸ್ತಂಭವಾಗಿ, ಒಂದು ಮೇರು ಪರ್ವತವಾಗಿ ಎಲ್ಲವನ್ನೂ ಕೂಡ ಹರಗಿಸಿಕೊಳ್ಳುವಂತಹ ಒಂದು ಶಕ್ತಿ ಪ್ರಣವ ಸ್ವರೂಪಿ ಓಂಕಾರದಲ್ಲಿ ಇದೆ. ಆದ ಕಾರಣದಿಂದ ಪ್ರತಿಯೊಂದು ನಾಮಜಪದಿಂದ ಆಗಿರ್ಬೋದು, ಜನ್ಮ ನಕ್ಷತ್ರದ ಕುಂಡಲಿಯಿಂದ ಆಗಿರ್ಬೋದು, ಜನ್ಮ ನಕ್ಷತ್ರದಿಂದ ಆಗಿರ್ಬೋದು, ಅಥವಾ ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತಹ ರಾಶಿಯ ಅಧಿಪತಿಯ ಒಂದು ಬೀಜ ಮಂತ್ರಗಳ ಪಠಣೆಗಳಿಂದ ಆಗಿರ್ಬೋದು, ಕುಲದೇವರ ಆರಾಧನೆಯಿಂದ ಆಗಿರಬಹುದು, ಅಥವಾ ಇಷ್ಟದೇವರ ಆರಾಧನೆಯಿಂದ ಆಗಿರ್ಬೋದು, ಮತ್ತು ಮುಕ್ಕೋಟಿ ದೇವತೆಗಳಿಗೂ ಅಧಿಪತಿಯಾಗಿ ಓಂಕಾರ ರೂಪವನ್ನು ಪ್ರಥಮವಾಗಿ ನಾವು ಸ್ಮರಣೆ ಮಾಡಲೇಬೇಕಾಗುವಂಥದ್ದು. ಅದೇ ರೀತಿಯಾಗಿ ಮುಕ್ಕೋಟಿ ದೇವತೆಗಳಿಗೂ ಕೂಡ ಪ್ರಥಮ ಅಧಿಪತಿಯಾಗಿ ಗಣೇಶನನ್ನು ಪೂಜೆ ಮಾಡುವಂಥದ್ದು, ವಿಘ್ನ ವಿನಾಶಕ. ಹೀಗಿರುವಾಗ ನಮ್ಮ ಎಲ್ಲ ಅಡೆತಡೆಗಳನ್ನು ಕೂಡ, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡುವುದಕ್ಕೆ ಏಕೈಕ ಮಾರ್ಗ ಅಂತಂದರೆ ಓಂಕಾರವನ್ನು ಪ್ರತಿದಿನಲೂ ಕೂಡ ಸಾಧ್ಯವಾದಷ್ಟು ನಾವು ಪಠಣೆ ಮಾಡಬೇಕಾಗುತ್ತದೆ. ಹೀಗಿರುವಾಗ ಪ್ರತಿಯೊಂದು ಸಮಸ್ಯೆಗೂ ಕೂಡ ತನ್ನದೇ ಆದಂತಹ ಒಂದು ವಿಭಿನ್ನ ಶೈಲಿಯಲ್ಲಿ ನಮ್ಮ ಸಂಪ್ರದಾಯಗಳು, ಅಂದರೆ ಉಳಿದ ಎಲ್ಲ ಧರ್ಮಗಳಿಗೂ ಕೂಡ ವಿಶೇಷವಾದ ಸ್ಥಾನಮಾನ ಮತ್ತು ತುಂಬ ಕಠಿಣವೂ ಹೌದು ನಮ್ಮ ಸಂಪ್ರದಾಯಗಳು. ಈ ನಮ್ಮ ಸಂಪ್ರದಾಯಗಳಿಂದ ಮಾಡುವಂತಹ ಒಂದೊಂದು ಪದ್ಧತಿಗಳಲ್ಲೂ ಕೂಡ ಒಂದೊಂದು ವಿಶೇಷವಾದ ಒಂದು ಅನುಭವ ಅನ್ನುವಂಥದ್ದು ಪಡ್ಕೊಂಡು ಬರ್ತಾ ಇದ್ದೀವಿ. ಆ ಅನುಭವಗಳು ನಮಗೆ ಆಗಬೇಕು ಅಂತಂದರೆ ಈ ನಮ್ಮ ಬೀಜ ಮಂತ್ರಗಳನ್ನು, ಪ್ರತಿಯೊಂದು ಬೀಜ ಮಂತ್ರಗಳನ್ನು ತನ್ನದೇ ಆದಂತಹ ಶೈಲಿನಲ್ಲಿ ಮತ್ತು ಸಂಪ್ರದಾಯಗಳ ಪ್ರಕಾರವಾಗಿ ನಾವು ಅವುಗಳನ್ನು ವಶಪಡಿಸಿಕೊಂಡಾಗ ನಮ್ಮ ಇಡೀ ಜೀವಕ್ಕೂ ಮತ್ತು ನಮ್ಮ ಮುಂದಿನ ಜೀವನದ ಶೈಲಿಗೂ ಬದಲಾವಣೆ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಈ ನಮ್ಮ ದೇವಾನ್ ದೇವತೆಗಳು ನಡೆದು ಹೋದಂತಹ ನಮ್ಮ ಈ ಪುಣ್ಯಭೂಮಿ, ಭರತಖಂಡದ ಪುಣ್ಯಭೂಮಿನಲ್ಲಿ ಪ್ರತಿಯೊಂದು ಕ್ಷೇತ್ರವೂ ಕೂಡ ವಿಶೇಷವಾದ ಸ್ಥಾನಮಾನ ನಮಗೆ ದಕ್ಕಿಸಿಕೊಡುತ್ತದೆ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ವಿಜಯಲಕ್ಷ್ಮಿ ಅಂತ ಮೇಡಮ್, ಬೆಂಗಳೂರಿಂದ ಮಾತಾಡ್ತಾ ಇದ್ದೇವೆ.
ಓಕೆ, ಬೆಂಗಳೂರಿಂದ ವಿಜಯಲಕ್ಷ್ಮಿ. ಯಾರ ಬಗ್ಗೆ ಕೇಳಬೇಕಿತ್ತು ವಿಜಯಲಕ್ಷ್ಮಿ ಅವರು?
ನಾ ಮಗನ ಬಗ್ಗೆ. ಮಗನ
ಮಗನ್ ಬಗ್ಗೆ. ಓಕೆ, ಮಗನ ಹೆಸರು, ಜನ್ಮ ದಿನಾಂಕ ತಿಳಿಸ್ತೀರಾ?
ಆರ್ಯನ್ ಉಮಂಗ್ ಅಂತ.
ಆರ್ಯನ್ ಉಮಂಗ್.
ಉಮಂಗ್. ಹಾಂ.
ಓಕೆ, ಅವರ ಜನ್ಮ ದಿನಾಂಕ?
ಹದಿನಾರು
ಹದಿನಾರು ಐದು
ಐದು ಎರಡು ಸಾವಿರದ ಹತ್ತು.
ಎರಡು ಸಾವಿರದ ಹತ್ತು.
ಹಾಂ.
ಓಕೆ ವಿಜಯಲಕ್ಷ್ಮಿ ಅವರೇ, ಗುರುಜಿ ಇದ್ದಾರೆ, ಮಗನ ಬಗ್ಗೆ ಏನು ಪ್ರಶ್ನೆ ಇದೆ ಕೇಳಿ.
ಮಾತಾಡಿ. ನಮಸ್ತೆ ಗುರೂಜಿ.
ನಮಸ್ತೆ, ನಮಸ್ಕಾರ ಅಮ್ಮ, ಹೇಳಿ ಅಮ್ಮ.
ಮೇಡಮ್, ಸ ಗುರೂಜಿ, ಅವ್ರನ್ನ ಆ ಮಗುನ ನಾವು ಸಾಕ್ತಾ ಇದ್ದೀವಿ, ತಂದೆ ತಾಯಿ ಇಬ್ಬರೂ ಇಲ್ಲ.
ಹ್ಞೂ
ನಾವು ಸಾಕ್ತಾ ಇದ್ದೀವಿ.
ಹಾಂ
ಅವ್ರ ಚಿಕ್ಕಪ್ಪ ಒಬ್ಬರಿದ್ದಾರೆ, ಅವ್ರಿಗೂ ಮದುವೆ ಆಗಿಲ್ಲ.
ಹ್ಞೂ
ಅವರು ಏನು ಪ್ರಾಪರ್ಟಿ ಎಲ್ಲ ಇದೆ, ಏನು ಕೊಡ್ತಾ ಇಲ್ಲ ಅವ್ರಿಗೆ, ಮಗುಗೆ. ಅವ್ರಿಗೂ ಮದುವೆ ಆಗಿಲ್ಲ, ಚಿಕ್ಕಪ್ಪ ಒಬ್ಬರೇ ಇದ್ದಾರೆ.
ಓಕೆ,
ಬೇರೆ ಯಾರೋ ಪಕ್ಕದ ಮನೆ ಹುಡುಗಿ ತಂಗಿ ಅಂತ ಸಾಕ್ಕೊಂಡಿದ್ರು, ಆ ಹುಡುಗಿಗೆಲ್ಲ ಮಾಡ್ತಾ ಇದ್ದಾರೆ.
ಆಯಿತು ಆಯಿತು, ಸರಿ. ಆ ಮಗುವಿನ ಜನ್ಮಸ್ಥಳ ಹೇಳಿ.
ಓಕೆ. ಹಾಂ, ಕೋಲಾರ.
ಕೋಲಾರದಲ್ಲಿ.
ಹಾಂ.
ಸರಿ, ಮಗುಗೆ ಯಾರು ಅಪ್ಪ ಅಮ್ಮ ಇಲ್ಲ ಅಂತ ಅಂದ್ಬಿಟ್ಟು ಹೇಳೋಕೆ ಹೋಗಬೇಡಿ. ನೀವು ಇದ್ದೀರಲ್ಲ, ನೀವು ಸಾಕ್ತಾ ಇದ್ದೀರಲ್ವ, ನೀವೇ ಅಪ್ಪ ಅಮ್ಮ.
ಓಕೆ, ಹಾಂ, ಹೌದು, ಹಾಂ.
ಹಾಂ, ನೀವು ತಿರ್ಗಾ ಈ ಮಾತನ್ನು ಯಾವತ್ತೂ ಕೂಡ ರಿಪೀಟ್ ಮಾಡಬೇಡಿ ಎಲ್ಲೂ ಕೂಡ.
ಹಾಂ, ಆಯಿತು ಗುರೂಜಿ.
ಅದು ನಿನ್ನ ಸ್ವಯಂ ಮಗುನೇ.
ಆಯಿತು ಗುರೂಜಿ. ಹಾಂ.
ಸರಿ ಅಮ್ಮ, ಮಗು ದೇವರ ಮಗು.
ಹಾಂ.
ಓಕೆ.
ಮಗುವಿನ ಆಶೀರ್ವಾದ ಪ್ರಕಾರವಾಗಿ ಅಂತಂದರೆ ಕೊಟ್ಟಿರುವಂತಹ ಟೈಮು ಡೇಟ್ ಆಫ್ ಬರ್ತ್ಗಳ ಪ್ರಕಾರವಾಗಿ ಯೋಗಬಲ ಏನೋ ಇದೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಇವತ್ತೆಲ್ಲ ನಾಳೆ ದಕ್ಕುತ್ತದೋ.
ಹಾಂ. ಆಯ್ತು.
ಮುಖ್ಯವಾಗಿ ನೀವು ಸಾಧ್ಯವಾದಷ್ಟನ್ನು ಕೂಡ ಗೋಧಿ, ಆಯ್ತಮ್ಮ, ಗೋಧಿಯನ್ನು ಪ್ರತಿದಿನ ಒಂದು ಆ ಮಗುವಿನ ಕೈಯಲ್ಲಿ ಒಂದು, ಅಥವಾ ನೀವೇ ಮಾಡಿ ಪರವಾಗಿಲ್ಲ, ಆ ಮಗುವಿನ ಸಂಕಲ್ಪ ಹೆಸರು ತಗೊಂಡು ಒಂದು ಬೊಗಸೆಯಷ್ಟು ಪ್ರತಿದಿನವೂ ಕೂಡ ಒಂದು ಬೊಗಸೆಯಷ್ಟು ಗೋಧಿಯನ್ನು ರಾತ್ರಿ ಹೊತ್ತು ನೆನೆಸಿಟ್ಟು ಅದರ ಜೊತೆಗೆ ಒಂದು ಅಚ್ಚು ಬೆಲ್ಲ ಮಿಕ್ಸ್ ಮಾಡಿ ಪ್ರತಿದಿನ ಗೋವಿಗೆ ಕೊಡ್ತಾ ಬನ್ನಿ, ಆಯಿತಾ?
ಹಾಂ. ಹ್ಞೂ. ಹ್ಞೂ ಹ್ಞೂ ಹ್ಞೂ. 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 ಹಾಂ. ಹಾಂ.
ಪ್ರತಿದಿನ ಹನ್ನೊಂದು ದಿನಗಳ ಕಾಲ ಗೋವಿಗೆ ಕೊಡ್ತಾ ಬನ್ನಿ. ಪ್ರತಿದಿನ ರಾತ್ರಿ ಹೊತ್ತು ನೆನೆಸಿಡೋದು, ಬೆಲ್ಲನೂ ಕೂಡ ಜೊತೆಗಿಡಿ ಮತ್ತು ಬೆಳಗ್ಗೆ ಹೊತ್ತು ಗೋವಿಗೆ ಹಸುವಿಗೆ ಕೊಟ್ಬಿಡಿ.
ಹಾಂ. ಆಯ್ತು. ಹಾಂ, ಆಯ್ತು.
ಹೀಗೆ ಹನ್ನೊಂದು ದಿನ ಮಾಡಬೇಕು.
ಆಯ್ತು.
ಪ್ರತಿದಿನವೂ ಆ ಮಗುವಿನ ಮೇಲೆ ನೀವೇನು ಮಮಕಾರ ಇಟ್ಕೊಂಡಿದ್ದೀರೋ, ಮೋಹ ಇಟ್ಕೊಂಡಿದ್ದೀರೋ ಅದೆಲ್ಲವನ್ನು ಕೂಡ ದಕ್ಕಬೇಕು, ಒಳ್ಳೇದಾಗಬೇಕು, ಅನುಕೂಲ ಆಗಬೇಕು, ಪಿತ್ರಾರ್ಜಿತನೂ ಕೂಡ ಕನೆಕ್ಟ್ ಆಗಬೇಕು ಆಸ್ತಿ ಅನ್ನುವಂಥದ್ದು ಅನ್ನುವಂಥದ್ದು ನೀವು ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ, ಆದಷ್ಟು ಬೇಗ ಒಳಿತಾಗುತ್ತೆ ಅಮ್ಮ, ಒಳ್ಳೇದಾಗಲಿ.
ಹ್ಞೂ. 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 ಹ್ಞೂ.
ಧನ್ಯವಾದಗಳು ಕರೆ ಮಾಡಿ ಮಾತನಾಡಿದಕ್ಕಾಗಿ. ಎಸ್, ನೀವು ಕೂಡ ಕರೆ ಮಾಡಬೇಕು ಅಂದ್ರೆ ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಹಾಗೆ ಗುರೂಜಿಯವ್ರನ್ನ ಭೇಟಿ ಮಾಡಬೇಕು ಅಂದ್ರೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಸೊನ್ನೆ ಒಂದು ಎಂಟು ಈ ನಂಬರ್ಗೆ ಕರೆ ಮಾಡ್ಬೋದು. ಹಾಗೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಈ ನಂಬರ್ಗೆ ಕಾಲ್ ಮಾಡಿ ಗುರೂಜಿ ಅವರು ನಿಮಗೆ ನೇರವಾಗಿ ಭೇಟಿ ಮಾಡ್ಬೋದು. ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬಹುದು. ಶ್ರೀ Trikala jyotishya ಪೀಠಂ ರಾಜರಾಜೇಶ್ವರಿ ನಗರದ ದೇವಸ್ಥಾನದ ಅಪೋಸಿಟ್ ಇದೆ. ಕಾರ್ಯಕ್ರಮದ ಕೊನೆಯಲ್ಲಿ ಸಂಪೂರ್ಣವಾದ ವಿಳಾಸವನ್ನ ತಿಳಿಸ್ಕೊಡ್ತೀವಿ. ಸೊ ನೀವು ಕೂಡ ಹೋಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತಾ ಹೋಗಬಹುದು ಅಂತ. ಆ ಗುರುಜಿನ ತೀರ್ಥಯಾತ್ರೆಯ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ, ಆಧ್ಯಾತ್ಮಿಕತೆಯ ಬಗ್ಗೆ ಮಾತನಾಡ್ತಾ ಇದ್ವಿ. ಆ ಕೆಲವರು ಆ ಭಕ್ತಿನೇ ನಮಗೆ ಇಲ್ಲ ಅಂತ, ದೇವ್ರ ಮೇಲೆ ನಮಗೆ ಭಕ್ತಿನೇ ಇಲ್ಲ ಅಂತ ಹೇಳ್ತಾರೆ, ಆಧ್ಯಾತ್ಮಿಕ ಚಿಂತನೆಯನ್ನ ನಂಬಲ್ಲ ಅಂತ ಕೂಡ ಹೇಳ್ತಾರೆ. ಆ ಅವರನ್ನ ಯಾವ ರೀತಿಯಾಗಿ ಮಹತ್ವವನ್ನ ಅವರಿಗೆ ತಿಳಿಸ್ಕೊಡ್ಬೇಕು ಅಂದ್ರೆ ತೀರ್ಥಯಾತ್ರೆಯ ಮಹತ್ವದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಮುಖ್ಯವಾಗಿ ನಾಸ್ತಿಕರು ಮತ್ತು ಆಸ್ತಿಕರು ಅಂತಂದರೆ ನಂಬಿಕೆಗಳು ಮತ್ತು ಮೂಢನಂಬಿಕೆಗಳು.
ಹ್ಮ್
ಯಾರು ದೇವರು ಇಲ್ಲ ಅಂತ ಹೇಳ್ತಾರೋ ಹೇಳುವವರು ಆಗಲೇ ದೇವರು ಅನ್ನುವ ಹೆಸರು ಬಂದ್ಬಿಡುತ್ತಲ್ವ.
ಹ್ಮ್ ಹ್ಮ್ ಹ್ಮ್
ಆದ ಕಾರಣದಿಂದ ಇಡೀ ಭೂಮಂಡಲದಲ್ಲಿ ಇಡೀ ಭೂಮಂಡಲ ಒಂದು ಅಕ್ಷಯ ಪಾತ್ರೆ ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ಎಷ್ಟು ಬಗೆ ಬಗೆಯಾದಂತಹ ಒಂದು ವಿಧ ವಿಧವಾದಂತಹ ಅಡಿಗೆಗಳು, ತಿನಿಸುಗಳು ಇದಾವೋ ಅವೆಲ್ಲವನ್ನು ಕೂಡ ಈ ಮನುಷ್ಯ ಜೀವ ಅನ್ನುವಂಥದ್ದು ತಿಳ್ಕೊಳ್ಳೋಣ.
ಹ್ಮ್
ಈ ಅಕ್ಷಯ ಪಾತ್ರೆ ಅನ್ನುವಂಥದ್ದೇ ಭಗವಂತ.
ಹ್ಮ್
ಭಗವಂತನ ಸನ್ನಿಧಾನದಲ್ಲಿ ಅಂದರೆ ಭಗವಂತನ ಒಳಗಡೆ ನಾವು ನಾವೆಲ್ಲ ಇರುವಂತಹ ಒಂದು ಜೀವಿ.
ಹ್ಮ್
ಈ ಶತಕೋಟಿ ಜೀವಿ ರಾಶಿಗೂ ಕೂಡ ಏಕೈಕ ವ್ಯಕ್ತಿ ಅಂತಂದ್ರೇ ಅದು ಪ್ರಣವ ಸ್ವರೂಪಿ ಭಗವಂತ.
ಹ್ಮ್
ಅಂದರೆ ಇಲ್ಲಿ ಅವರ ಸ್ವಯಂ ನಿರ್ಧಾರಗಳಿಂದ ಮತ್ತು ಅವರ ಆಸೆ ಆಕಾಂಕ್ಷೆಗಳು ಈಡೇರದೇ ಇರೋದ್ರಿಂದ ಮತ್ತು ಮನೆಯ ಕುಟುಂಬದಲ್ಲಿ ಆಗ್ತಾ ಇರುವಂತಹ ಒಂದು ಕಿರಿಕಿರಿಯಾದಂತಹ ಒಂದು ಅಸಮಾಧಾನಗಳಿಂದ ಮತ್ತು ಅವರಲ್ಲಿ ಜಿಗುಪ್ಸೆ, ಜೀವನದಲ್ಲಿ ಒಂದು ಜಿಗುಪ್ಸೆ, ತನ್ನನ್ನು ತಾನು ಗುರುತಿ ಗುರುತಿಸಿಕೊಳ್ಳುವುದಕ್ಕೆ ಕೆಲವೊಂದು ಅಡಚಣೆಗಳ ಆಗಿ ಸೋತೋಗಿರ್ತಾರೆ.
ಹ್ಮ್ ಹ್ಮ್
ಅಂಥವ್ರು ಮಾತ್ರನೇ ಇವರು ಯಾವುದು ದೇವರಿಲ್ಲ, ದಿಂಡ್ರಿಲ್ಲ, ಪೂಜೆ ಪುನಸ್ಕಾರಗಳಿಲ್ಲ, ಇವು ಯಾವುದನ್ನು ಕೂಡ ನನಗೆ ಸಲ್ಲುತ್ತಾ ಇಲ್ಲ ಅನ್ನುವಂಥದ್ದು. ಮತ್ತು ಇವರುಗಳಿಗೆಲ್ಲನೂ ಕೂಡ ಭಗವಂತ ಶಾಪ ಕೊಡ್ತಾನೆ ಅನ್ನುವಂಥದ್ದು ನಾವು ತಪ್ಪು ಕಲ್ಪನೆ.
ಹ್ಮ್
ಯಾಕಂತಂದರೆ ಭಗವಂತನ ಮಕ್ಕಳೇ ನಾವೆಲ್ಲನೂ ಕೂಡ. ಒಂದು ತಾಯಿಗೆ ಐದು ಜನ ಮಕ್ಕಳಿದ್ರೆ ಒಬ್ಬೊಬ್ಬರೂ ಒಂದೊಂದು ರೀತಿಯಾಗಿ ಕ್ಯಾಟಗರಿ ಗುಣಗಳು ಅನ್ನುವಂಥದ್ದು ಇದ್ದೇ ಇರ್ತವೆ.
ಹೌದು,
ಆ ಯಾವುದೇ ಮಗುವನ್ನಲ್ಲೂ ಕೂಡ ತಾಯಿ ಬಂದ್ಬಿಟ್ಟು ದ್ವೇಷ, ಒಂದು ಮಗುಗೆ ಒಂದು ಒಳ್ಳೆಯದು, ಒಂದು ಮಗುಗೆ ಕೆಟ್ಟದ್ದು ಅನ್ನುವಂಥದ್ದು ಬಯಸುವಂಥದ್ದು ಖಂಡಿತವಾಗ್ಲೂ ಇರೋದಿಲ್ಲ.
ಯಾರು ಬಯಸಲ್ಲ. ಹೌದು
ಹಾಗೆ ಭಗವಂತನಲ್ಲಿ ನಾವು ಏನನ್ನೂ ಕೋರ್ಕೊಂಡ್ರೂ ಕೂಡ ಅದೆಲ್ಲವನ್ನೂ ಕೂಡ ಒಳ್ಳೆಯದೇನೆ. ಕಷ್ಟಕಾಲ ಬಂದಾಗ ವೆಂಕಟರಮಣ ಅಂತ ಅಂತೀವಿ ಪದ್ಧತಿ.
ಹೌದು.
ಹಾಗೆ ನಮಗೆ ಸಮಸ್ಯೆಗಳು ಬಂದಾಗ, ಕಷ್ಟಗಳು ಬಂದಾಗ ದೇವ್ರನ್ನೇ ನಾವು ಬೈಯುವಂಥದ್ದು.
ಹ್ಮ್
ಆಗಿರುವಾಗ ಬೈದಿವಿ ಅಂದ ತಕ್ಷಣಕ್ಕೆ ಭಗವಂತ ನಮಗೆ ಶಾಪ ಕೊಟ್ಟುಬಿಡೋದಿಲ್ಲ.
ಹೌದು,
ಹೊಗಳಿದಿವಿ ಅನ್ನೋ ಮುಖಾಂತರದಿಂದ ನಮಗೆ ಭಗವಂತ ಏನು ಪಕ್ಕದಲ್ಲಿ ಬಂದು ಕೂರಿಸ್ಕೊಬಿಡೋದಿಲ್ಲ.
ಒಲಿಯಲ್ಲ. ಹೌದು,
ಹೀಗಿರುವಾಗ ಪ್ರತಿಯೊಂದು ಅಣುವಿನಲ್ಲೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಭಗವಂತ ಇರ್ತಾನೆ. ಆದ ಕಾರಣದಿಂದ ನಾವು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ, ಒಳ್ಳೆಯವ್ರಿಗೂ ಭಗವಂತ ಇದ್ದಾನೆ, ಕೆಟ್ಟವ್ರಿಗೂ ಕೂಡ ಭಗವಂತ ಇದ್ದಾನೆ.
ಕೆಟ್ಟವರು.
ಹೀಗಿರುವಾಗ ಪ್ರತಿಯೊಂದು ಪುಣ್ಯಕ್ಷೇತ್ರಗಳಲ್ಲೂ ಕೂಡ ಯಾವುದ್ರಲ್ಲೂ ಕೂಡ ನಮಗೆ ಆಸೆ ಆಕಾಂಕ್ಷೆಗಳನ್ನು ಇಲ್ಲದಿರನೇ ನಾವು ಸ್ವಯಂ ನಿರ್ಧಾರಗಳಿಂದನೂ ಕೂಡ ಮತ್ತು ಭಗವಂತನ ದೃಷ್ಟಿಕೋನದಿಂದ ನಾವು ಏನನ್ನು ಆಪೇಕ್ಷಿಸದೆ ನಾವು ಭಗವಂತನ ಹೆಜ್ಜೆ ಹಾಕಿದಾಗ ಪ್ರತಿಯೊಂದು ಅಲ್ಲಿನ ಕ್ಷೇತ್ರದ ಫಲವನ್ನು ನಾವು ಪಡ್ಕೋಬಹುದು.
ಹ್ಮ್
ಒಂದು. ಎರಡನೇದಾಗಿ, ಯಾವುದೇ ಒಂದು ದೇವಸ್ಥಾನದಲ್ಲಿ ಒಂದು ಕಲ್ಲನ್ನು ನಾವು ಮೂರ್ತಿಯಾಗಿಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಕೊಟ್ಟು ನಾವು ಪೂಜೆ ಪುನಸ್ಕಾರಗಳನ್ನು ಅನ್ನುವಂಥದ್ದು ಮಾಡ್ತೀವಿ. ಅಲ್ಲಿ ಹೇಗೆ ನಮಗೆ ಫಲಾಫಲಗಳು ಅಲ್ಲಿಂದ ನಮಗೆ ಕನೆಕ್ಟಿವಿಟಿ ಆಗುತ್ತದೆ ಅಂತಂದರೆ, ಆ ವಿಗ್ರಹವನ್ನು ನಾವು ಮೂಲ ವಿಗ್ರಹವನ್ನು ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಮಂತ್ರಗಳಿಂದ, ತಂತ್ರಗಳಿಂದ, ಗಿಡಮೂಲಿಕೆಗಳಿಂದ ಮತ್ತು ದಿವ್ಯ ದೃಷ್ಟಿಗಳಿಂದ ಮತ್ತು ಸು ಸುಗಂಧ ದ್ರವ್ಯಗಳಿಂದ, ಹೂವುಗಳಿಂದ, ತುಂಬ ವಿಧವಾದ ಅಲಂಕಾರಗಳಿಂದ ಮತ್ತು ಅಲ್ಲಿನ ಪುಣ್ಯಕ್ಷೇತ್ರದ ಭೂಮಿಯಿಂದ ಮತ್ತು ಪಂಚಭೂತಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ತತ್ವಗಳಿಂದನೂ ಕೂಡ ಮತ್ತು ಪ್ರಾಣವನ್ನು, ಪ್ರಾಣ ಸ್ವರೂಪಿಯನ್ನು ನಾವು ಸಂಪೂರ್ಣವಾಗಿ ಮಂತ್ರಗಳಿಂದನೇ ನಾವು ಅಲ್ಲಿನ ಅಲ್ಲಿನ ವಿಗ್ರಹಕ್ಕೆ ನಾವು ಕನೆಕ್ಟಿವಿಟಿ ಮಾಡಿಕೊಡ್ತೀವಿ ಅಷ್ಟೋತ್ತರ ಮುಖಾಂತರದಿಂದ ಮತ್ತು ಅಷ್ಟಮ ಶುದ್ಧಿಯಿಂದ ನಾವು ಮಾಡಲೇಬೇಕಾದಂತಹ ಒಂದು ಕರ್ಮ ಫಲವನ್ನು ಸಂಪೂರ್ಣವಾಗಿ ಮಾಡಿ ಅದಕ್ಕೆ ಒಂದು ಚೈತನ್ಯ ಅನ್ನುವಂಥದ್ದು ತುಂಬುತ್ತೀವಿ.
ಹ್ಮ್
ಆ ತುಂಬಿದಾಗಲೇ ನಮಗೆ ಒಂದು ಕನೆಕ್ಟಿವಿಟಿ ಅನ್ನುವಂಥದ್ದು ಆಗುವಂಥದ್ದು.
ಹ್ಮ್
ಅದೇ ರೀತಿ ಅದೇ ಮಾರ್ಗದಲ್ಲಿ ನಮ್ಮ ದೇಹದಲ್ಲೇ ಇರುವಂತಹ ಒಂದು ಶತಕೋಟಿ ಲಕ್ಷ ಜೀವರಾಶಿಗಳಿಗೂ ಸಂಬಂಧಿಸಿದಂತೆಯೇ ನಾವು ಪ್ರಣವ ಸ್ವರೂಪಿಯನ್ನು ನಾವು ಒಂದು ಜೀವ ತುಂಬಬೇಕು ಅಂತಂದಾಗ ನಮ್ಮ ಆಹಾರ ಪದ್ಧತಿಗಳು, ನಮ್ಮ ಆಲೋಚನೆಗಳು, ನಮ್ಮ ನಡೆನುಡಿ ಮತ್ತು ನಾವು ಇರುವಂತಹ ಸ್ಥಳದಲ್ಲಿ ಇರುವಂತಹ ಒಂದು ವಾಸ್ತುವಿನ ಫಲಾಫಲಗಳು ಮತ್ತು ನಮ್ಮ ಸುತ್ತಮುತ್ತಲು ಇರುವಂತಹ ಒಂದು ಪರಿಸರ ಪರಿಸರಕ್ಕೆ ಹೊಂದಾಣಿಕೆ ಆಗುವಂತಹ ನಮ್ಮ ದೇಹ ಆಲೋಚನೆಗಳನ್ನು ಎಷ್ಟರ ಮಟ್ಟಿಗೆ ನಾವು ಹಿಡಿತದಲ್ಲಿ ಇಟ್ಕೊಳ್ತೀವೋ ಅದೇ ಮಾರ್ಗದಿಂದನೇ ಮೊದಲನೇದಾಗಿ ಪ್ರಣವ ಸ್ವರೂಪಿ ಸ್ಟಾರ್ಟ್ ಆಗುವಂಥದ್ದು, ನಮ್ಮಲ್ಲಿ ಒಂದು ಚೈತನ್ಯ ಅನ್ನುವಂಥದ್ದು ಸ್ಟಾರ್ಟ್ ಆಗುವಂಥದ್ದು.
ಹ್ಮ್ ಹ್ಮ್ ಓಕೆ.
ಆ ದೃಷ್ಟಿಕೋನದಿಂದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅಲ್ಲಿರುವಂತಹ ಯೋಗ ಫಲ ನಮಗೆ ಕನೆಕ್ಟ್ ಆಗಬೇಕು ಅಂತಂದರೆ ನಾವು ಮೊದಲು ಶುದ್ಧಿಯಾಗಿದ್ದುಕೊಂಡು ನಾವು ಹೆಜ್ಜೆ ಹಾಕುವಂತಹ ಮಾರ್ಗ ದೃಷ್ಟಿಕೋನ ಅನ್ನುವಂಥದ್ದು ನಾವು ಹೆಜ್ಜೆನಲ್ಲಿ ಹಾಕಿದಾಗ ಆ ದಾರದಿಂದ ನಾವು ಎಲ್ಲವನ್ನು ಕೂಡ ನಮ್ಮ ಕಡೆಗೆ ಹೇಳಿಕೊಳ್ಳುವಂಥದ್ದು ಮತ್ತು ನಾವು ಮುಂದಿನ ದಾರಿನಲ್ಲಿ ದಾರಿ ದೀಪವಾಗಿ ನಮಗೆ ಬೆಳಕನ್ನು ತೋರುವಂಥದ್ದೇ ಈ ದಾರಿ.
ಖಂಡಿತ ಗುರುಜಿ. ಎಸ್, ನೀವು ಕೂಡ ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂಗೆ ಭೇಟಿ ಕೊಡಬೇಕು ಅಂದ್ರೆ ರಾಜರಾಜೇಶ್ವರಿ ನಗರದ ದೇವಸ್ಥಾನದ ಆಪೋಸಿಟ್ ಇದೆ, ಹೋಗಿ ಭೇಟಿ ಕೊಡಿ. ಹಾಗೆ ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಇದೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಎಂಟು ಹಾಗೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು. ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ. ನೇರವಾಗಿ ಗುರುಜಿಗೆ ಕಾಲ್ ಮಾಡಿ. ನೀವು ಯಾವಾಗ ಸಿಗ್ತಾರೆ ಏನು ಎತ್ತ ನಿಮ್ಗೆಲ್ಲ ಸಮಸ್ಯೆಗಳಿಗೂ ಕೂಡ ಅಲ್ಲಿ ಹೋದ್ರೆ ಖಂಡಿತ ಪರಿಹಾರ ಸಿಗತ್ತೆ. ಯಾವುದೇ ಸಮಸ್ಯೆ ಆಗಿರ್ಲಿ, ವಿವಾಹ, ಉದ್ಯೋಗ, ಮಕ್ಕಳ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಿಗೂ ಕೂಡ, ಕುಟುಂಬ ಕಲಹ ಆಗಿರಬಹುದು, ನಿಮ್ಮ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನೀವು ಕಂಪ್ಲೀಟ್ ಆಗಿ ನಮಗೆ ಪರಿಹಾರ ಬೇಕು ಅಂದ್ರೆ ನೇರವಾಗಿ ಹೋಗಿ ಮಾತನಾಡಿ. ಹಾಗೆ ಕಾರ್ಯಕ್ರಮಕ್ಕೂ ಕೂಡ ಕಾಲ್ ಮಾಡ್ಬೋದು. ಒಬ್ರು ಕಾಲರ್ ಇದ್ದಾರೆ ಗುರುಜಿ, ಮಾತಾಡ್ಸೋಣ. ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್. ಶಿಲ್ಪಾ ಅಂತ, ಬೆಂಗಳೂರಿಂದ.
ಶಿಲ್ಪ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಅಕ್ಕನ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಅಕ್ಕನ ಮಗಳ ಹೆಸರು, ಜನ್ಮ ದಿನಾಂಕ ತಿಳಿಸ್ತೀರಾ?
ಹಾಂ, ಭೂಮಿಕಾ ಅಂತ.
ಪೂರ್ವಿಕಾ,
ಭೂಮಿಕಾ.
ಭೂಮಿಕಾನಾ? ಓಕೆ.
ಹ್ಞೂ.
ಹೆಸ್
ಹನ್ನೆರಡು ಹನ್ನೆರಡು ಎರಡು ಸಾವಿರ ಏಳು.
ಹನ್ನೆರಡು ಹನ್ನೆರಡು
ಎರಡು ಸಾವಿರ ಏಳು.
ಎರಡು ಸಾವಿರದ ಏಳು.
ಹಾಂ.
ಓಕೆ
ಸಂಜೆ ಆರು ಇಪ್ಪತ್ತೈದು ಮೇಡಮ್.
ಓಕೆ ಓಕೆ ಭೂಮಿಕಾ ಅವ್ರ ಬಗ್ಗೆ ಏನು ಕೇಳಬೇಕು? ಗುರುಜಿ ಇದ್ದಾರೆ, ಮಾತನಾಡಿ ಶಿಲ್ಪ ಅವರೇ.
ಹಾಂ, ನಮಸ್ಕಾರ ಗುರೂಜಿ.
ನಮಸ್ತೆ ಅಮ್ಮ. ಮಗು ಹುಟ್ಟಿದ ಸ್ಥಳ ಯಾವುದಮ್ಮ?
ಬೆಂಗಳೂರು.
ಹ್ಞೂ ಹೇಳಿ ಅಮ್ಮ, ಪ್ರಶ್ನೆ ಏನು?
ಏ ಅವಳ ಎಜುಕೇಷನ್ ಬಗ್ಗೆ ಕೇಳಬೇಕಾಯಿತು. ಬಿ ಸಿ ಎ ತಗೊಂಡವಳೆ ಗುರೂಜಿ, ಮುಂದೆ ಎಜುಕೇಷನ್ ಎಲ್ಲ ಹೇಗಿದೆ?
ಓಕೆ ಅಮ್ಮ, ಸ್ವಲ್ಪ ಅಡೆತಡೆಗಳಾಗುವಂತಹ ಸಾಧ್ಯತೆಗಳಿದ್ದಾವೆ. ಹನ್ನೆರಡು ಹನ್ನೆರಡು ಎರಡು ಸಾವಿರದ ಏಳು, ಬೆಂಗಳೂರು ಸ್ಥಳ.
ಹ್ಞೂ.
ಗುರು ಮತ್ತು ಶುಕ್ರ ಎರಡಕ್ಕೂ ಕೂಡ ಫಲಾಫಲಗಳೇನೋ ಗ್ರಹಗತಿಗಳ ಫಲ ಯೋಗ ಬಲ ಇದ್ದಾವೆ. ಆದ್ರೂ ಕೂಡ ಆ ಯಮ್ಮನಲ್ಲಿ ಸ್ವಲ್ಪ ಆ ಯಮ್ಮನ ಯೋಗ ಗುಣ ಮತ್ತು ಸಂಕಲ್ಪ ಮತ್ತು ಆ ಯಮ್ಮನ ನಡೆ ನುಡಿ ಎಲ್ಲ ಕರೆಕ್ಟಾಗಿದ್ರೂ ಕೂಡ ಸ್ನೇಹ ಸಹವಾಸದಿಂದ ಸ್ವಲ್ಪ ಎಡುತ್ತಾ ಇದ್ದಾರೆ, ದಾರಿ ತಪ್ಪುತ್ತಾ ಇದ್ದಾರೆ. ಆದ ಕಾರಣದಿಂದ ಸ್ವಲ್ಪ ನೀವು ಹಿಡಿತದಲ್ಲಿ ಇಟ್ಕೋಬೇಕಾಗುತ್ತದೆ. ಮತ್ತು ನಿಮ್ಮ ಮನೆಯ ಕುಟುಂಬದ ಸಂಪ್ರದಾಯಗಳನ್ನ ಸ್ವಲ್ಪ ಹೇಳ್ಕೊಡಿ. ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕುಲದೇವರ ಆರಾಧನೆ ಮಾಡಲಿ. ಎಲ್ಲ ರೂಪದಲ್ಲೂ ಕೂಡ ಒಂದು ಒಳ್ಳೆಯದಾಗುತ್ತದೆ. ಗ್ರಹಗತಿಗಳ ಜಾತಕದಲ್ಲಿ ಒಂದು ಒಳ್ಳೆಯ ಯೋಗ ಇದೆ, ಏನು ತೊಂದರೆ ಇಲ್ಲ. ಬಟ್ ಸ್ನೇಹ ಸಹವಾಸದಿಂದ ಸ್ವಲ್ಪ ಅಡೆತಡೆಗಳಾಗುವಂಥದ್ದು ಇದ್ದಾವೆ. ಅವುಗಳನ್ನ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ಎಲ್ಲವೂ ಒಳ್ಳೇದ ಅನುಕೂಲ ಆಗಲಿ, ಒಳ್ಳೇದಾಗಲಿ ಅಮ್ಮ.
ಸೊ ಧನ್ಯವಾದಗಳು ಶಿಲ್ಪಾ ಅವರೇ ಕರೆ ಮಾಡಿ ಮಾತನಾಡಿದಕ್ಕಾಗಿ. ಎಸ್, ನೀವು ಕೂಡ ಕರೆ ಮಾಡಿ, ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಇದೆ. ಸೊ ಗುರುಜಿ ಅವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂದ್ರೆ ಯಾವ ನಂಬರ್ಗೆ ಕಾಲ್ ಮಾಡಬೇಕು? ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಎಂಟು ಹಾಗೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಹಾಗೆ ರಾಜರಾಜೇಶ್ವರಿ ನಗರದ ದೇವಸ್ಥಾನದ ಎದುರು ಭಾಗದಲ್ಲಿ ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂ ಇದೆ. ಸೊ ನೀವು ಈಸಿಯಾಗಿ ಲೊಕೇಶನ್ ಕೂಡ ಹೋಗ್ಬೋದು, ರೀಚ್ ಆಗ್ಬೋದು. ಸೊ ಕಾರ್ಯಕ್ರಮವನ್ನ ಕೊನೆಯವರೆಗೂ ಕೂಡ ನೋಡಿದ್ರೆ ಕಂಪ್ಲೀಟ್ ಆದ ವಿಳಾಸವನ್ನ ಕೂಡ ನಾವು ತಿಳಿಸ್ತೀವಿ. ನೇರವಾಗಿ ಹೋಗಿ ಮುಕ್ತವಾಗಿ ಮಾತನಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕೇಳಬಹುದು ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ ಗುರುಜಿ, ಮಾತನಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾನು ನಾಗರಾಜ್, ಬೆಂಗಳೂರಿಂದ ಮಾತಾಡೋದು.
ನಾಗರಾಜ್ ಬೆಂಗಳೂರಿಂದ. ಯಾರ ಬಗ್ಗೆ ಕೇಳಬೇಕಿತ್ತು ನಾಗರಾಜ್ ಅವರೇ?
ನನ್ನ ಮಗನ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಮಗನ ಹೆಸರು, ಜನ್ಮ ದಿನಾಂಕ ತಿಳಿಸಿ.
ಹಾಂ, ವಿನಯ್ ಅಂತ.
ವಿನಯ್, ಓಕೆ.
ಇಪ್ಪತ್ತೊಂದು
ಇಪ್ಪತ್ತೊಂದು ಏಳು
ಏಳು ಸಾವಿರದ ಒಂಬೈನೂರ ಎಂಬತ್ತೆಂಟು.
ಸಾವಿರದ ಒಂಬೈನೂರ ಎಂಬತ್ತೆಂಟು. ಓಕೆ, ಇದಾರೆ ಗುರೂಜಿ ನಾಗರಾಜ್ ಅವರೇ. ಏನ್ ಮಾತನಾಡಬೇಕು ಮಗನ ಬಗ್ಗೆ?
ಹಾಂ ಹಾಂ
ಪ್ರಶ್ನೆ ಇದ್ರೆ ಕೇಳಿ.
ಹ್ಞೂ
ನಮಸ್ತೆ ನಾಗರಾಜ್ ಅವರೇ, ಹೇಳಿ ವಿನಯ್ ಅವರ ಬರ್ತ್ ಪ್ಲೇಸ್ ಏನು, ಹುಟ್ಟಿದ ಸ್ಥಳ?
ಹಾಂ, ನಮಸ್ತೆ ಗುರುಗಳೇ. ಹಾಂ, ಬರ್ತ್ ಪ್ಲೇಸು ಟೈಮ್ ಬಂದು ಮಧ್ಯಾಹ್ನ ಒಂದು ಗಂಟೆ ಐವತ್ತೆರಡು ನಿಮಿಷ. ಬರ್ತ್ ಪ್ಲೇಸ್ ಬಂದು ಬೆಂಗಳೂರು.
ಹ್ಞೂ ಹೇಳಿ ಅಪ್ಪ, ಪ್ರಶ್ನೆ ಏನು, ಏನು ಕೇಳಬೇಕಾಯ್ತು?
ಪ್ರಶ್ನೆ ಏನಂದರೆ, ಅವನಿಗೆ ಗುರುದಶೆ ನಡೀತಾ ಇದೆ, ಅದರ ಅಷ್ಟೇನು ಉತ್ತೇಜನಕಾರಿಯಾಗಿಲ್ಲ, ವರಮಾನವೂ ಅಷ್ಟಕ್ಕಷ್ಟೇ.
ಓಕೆ, ಗುಡ್. ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಶನಿ ದಶೆ ಬರುತ್ತೆ ಅಂತೆ, ಅದು ಹೇಗಿರುತ್ತೆ ಅಂತ ತಿಳ್ಕೊಬೇಕಾಗಿತ್ತು.
ಹ್ಞೂ ಗುರು ಆದಮೇಲೆ ಶನಿ ದಶೆ ಹೆಂಗೆ ಬಂದ್ಬಿಡುತ್ತೆ? ಇಲ್ಲ, ಸರಿ, ಇವಾಗ ಗುರು ಬಲ ಯೋಗ ಬಲ ನಡೀತಾ ಇರೋದಂತೂ ನಿಜಾನೇ, ಏನು ಯೋಚನೆ ಮಾಡೋದ್ರಲ್ಲಿ ಎರಡು ಮಾತಿಲ್ಲ, ಸರಿಯಾ?
ಹಾಂ ಹಾಂ
ಇವಾಗ ನೀವು ಸಾಧ್ಯವಾದಷ್ಟು ಮಗುವಿನ ಹೆಸರಿನಲ್ಲಿ ಒಂದು ಒಳ್ಳೆಯದು ಅನುಕೂಲ ಅಂತಂದರೆ ಹಣಕಾಸಿನಲ್ಲಾಗಿರ್ಬೋದು, ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಈ ಮೂರಕ್ಕೂ ಕೂಡ ಸರಿ ಸಮಾನವಾಗಿ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಬೆಳ್ಳಿನಲ್ಲಿ, ಸರಿನಾ, ಪಚ್ಚೆ ಕಲ್ಲನ್ನು, ಬೆಳ್ಳಿನಲ್ಲಿ ಪಚ್ಚೆ ಕಲ್ಲನ್ನು ಅವನಿಗೆ ಉಂಗುರ ಬೆರಳಿಗೆ ಹಾಕಿ ಮತ್ತು ಗುರುವಿನ ಆಜ್ಞೆಯಂತೆ ಅದನ್ನು ಪರಿಪಾಲನೆ ಮಾಡುವಂಥದ್ದು ಕೂಡ ತುಂಬಾ ಸೂಕ್ಷ್ಮವಾಗಿ ನಾವು ಅದನ್ನು ಪರಿಪಾಲನೆ ಮಾಡಬೇಕಾಗುತ್ತದೆ ಒಂದು.
ಹ್ಞೂ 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 ಹ್ಞೂ
ಎರಡನೇದಾಗಿ ನಿಮ್ಮ ಮನೆ ಕುಲದೇವರಿಗೆ ಆರಾಧನೆಗೆ ಸಂಬಂಧಿಸಿದಂತೆಯೇ ಅಥವಾ ಇಷ್ಟ ದೇವರಿಗೆ ಸಂಬಂಧಿಸಿದಂತೆಯೇ ಆ ಮಗುವಿನಲ್ಲಿ ಎಷ್ಟು ತುಲಾಭಾರ ಸಾಧ್ಯವಾಗುತ್ತದೋ ಬೆಲ್ಲವನ್ನು ದಾನವಾಗಿ ಕೊಡಿ.
ಹ್ಞೂ ಹ್ಞೂ
ಇರೋ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡೋದಕ್ಕೆ ಒಂದು ಸುಲಭವಾದ ಮಾರ್ಗ ಇವೆರಡನ್ನು ಕೂಡ ಮಾಡಿ ಹಣಕಾಸಿಗೆ ಮತ್ತು ಕುಟುಂಬದಲ್ಲೂ ಕೂಡ ಈ ಎರಡರಿಂದನೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗ್ತಾನೆ.
ಹ್ಞೂ ಹ್ಞೂ
ಒಳ್ಳೆಯದಾಗಲಿ.
ಹ್ಞೂ ಆಯ್ತು.
ಧನ್ಯವಾದಗಳು ನಾಗರಾಜ್ ಅವರೇ ಕರೆ ಮಾಡಿ ಮಾತನಾಡಿದಕ್ಕಾಗಿ. ನೀವು ಕೂಡ ಕರೆ ಮಾಡಿ ಟಿವಿ ಸ್ಕ್ರೀನ್ ಮೇಲೆ ಲೈವ್ ಅಲ್ಲಿ ಮಾತನಾಡಬೇಕು ಅಂದ್ರೆ ಗುರೂಜಿ ಜೊತೆಗೆ ಯಾವ ನಂಬರ್ಗೆ ಕಾಲ್ ಮಾಡಬೇಕು ಅನ್ನೋದನ್ನು ಕೂಡ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಹಾಗೆ ಗುರೂಜಿ ಅವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಯಾವ ನಂಬರ್ಗೆ ಕಾಲ್ ಮಾಡಬೇಕು ಅಂದ್ರೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಎಂಟು ಹಾಗೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಈ ನಂಬರ್ಸ್ಗೆ ನೀವು ಕಾಲ್ ಮಾಡಿದ್ರೆ ಗುರುಜಿ ಅವ್ರನ್ನ ನೇರವಾಗಿ ಭೇಟಿ ಮಾಡಬಹುದು. ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ದೇವಸ್ಥಾನದ ಆಪೋಸಿಟ್ ಶ್ರೀ Trikala jyotishya ಪೀಠಂ ಇದೆ, ಅಲ್ಲಿ ಕೂಡ ಒಮ್ಮೆ ಭೇಟಿ ಕೊಟ್ಟು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ಗುರುಜಿ ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ನಮಸ್ತೆ.
ನಮಸ್ಕಾರ.
ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ನಂಜಪ್ಪ ಅಂತ ಮೇಡಮ್.
ನಂಜಪ್ಪ.
ಹೌದೌದು, ಬೆಂಗಳೂರಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ನಂಜಪ್ಪ ಅವರು?
ನನ್ನ ಮಗದ ಮತ್ತು ಹೇಮಂತ್ ಕುಮಾರ್ ಅಂತ.
ಹೇಮಂತ್ ಕುಮಾರ್, ಜನ್ಮ ದಿನಾಂಕ
ಹ್ಞೂ ಹದಿನೇಳು ಒಂದು
ಹದಿನೇಳು ಒಂದು
ಸಾವಿರದ ಒಂಬೈನೂರ ತೊಂಬತ್ತೈದು.
ಸಾವಿರದ ಒಂಬೈನೂರ ತೊಂಬತ್ತೈದು. ಓಕೆ, ಗುರೂಜಿ ಇದ್ದಾರೆ, ಹೇಮಂತ್ ಬಗ್ಗೆ ಏನ್ ಕೇಳಬೇಕು ಮಾತನಾಡಿ ಗುರೂಜಿ ಜೊತೆಗೆ.
ನೋಡಿ.
ನಮಸ್ಕಾರ ನಾಗರಾಜ್ ಅವ್ರು, ನಂಜಪ್ಪ ಅವರೇ ನಮಸ್ತೆ.
ನಮಸ್ಕಾರ ಗುರೂಜಿ.
ಹೇಳಪ್ಪ ಹೇಮಂತ್.
ನನ್ನ ಮಗಂದು ಹೇಮಂತ್ ಕುಮಾರ್ ಅಂದ್ಬಿಟ್ಟು
ಹೇಮಂತ್ ಏನು ಪ್ರಶ್ನೆ ಏನು?
ಎಮ್ ಎಸ್ ಮಾಡಿದ್ದಾನೆ ಅಮೆರಿಕದಲ್ಲಿ, ಕೆಲಸ ಸಿಗ್ತಾ ಇಲ್ಲ, ಅದಕ್ಕೆ ಕೇಳಬೇಕಿತ್ತು.
ಹ್ಞೂ ಇವಾಗ
ಹಾಂ,
ಕಾಲಲ್ಲಿ ಮುಳ್ಳಿಟ್ಕೊಂಡು ಕ ಕಾಶಿಗೆ ಹೋದ್ರೂ ಕರ್ಮ ತೀರಲ್ಲ ಅನ್ನುವಂಥದ್ದು ಒಂದು ಗಾದೆ ಮಾತಿದೆ.
ಹೌದು
ಹಾಗೆ ಇವಾಗ ನಂಜಪ್ಪ, ಇವಾಗ ನಿಮ್ಮ ಹೆಸರ ರಾಶಿ ಯೋಗ ಬಲದಿಂದನೂ ಕೂಡ ಮಗನಿಗೆ ಕನೆಕ್ಟಿವಿಟಿ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಬಲ ಅಂತಂದರೆ, ಮಗನಿಗೆ ಯೋಗ ಬಲ ಏನೋ ಇದೆ, ಆಯಿತಾ?
ಹೌದು. ಹಾಂ ಹಾಂ
ರಾಜಯೋಗ ಬಲ, ಯೋಗ ಬಲ ಇದೆ, ಗುರುವಿನ ಬಲನೂ ಇದೆ. ಶುಕ್ರ ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಯಾವುದ್ರಲ್ಲೂ ಕೂಡ ಸಮಸ್ಯೆಗಳಿಲ್ಲ. ಎಲ್ಲವನ್ನೂ ಕೂಡ ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನು ಪರಿಹಾರ ಮಾಡಿಕೊಂಡು ಅದನ್ನು ಜಯಿಸುವಂತಹ ಶಕ್ತಿ ಅವನಲ್ಲಿದೆ.
ಹಾಂ
ಅವನ ಬಗ್ಗೆ ಯೋಚನೆ ಮಾಡೋದು ಬಿಡಿ.
ಹ್ಞೂ ಹ್ಞೂ
ಫಸ್ಟ್ ಪ್ರಥಮವಾಗಿ ನಿಮ್ಮ ಮನೆಯಲ್ಲಿ ನೀವಿರುವಂತಹ ವಾತಾವರಣದಲ್ಲಿ, ಮನೆ ಕುಟುಂಬದಲ್ಲಿ ಸ್ವಲ್ಪ ಅನಾರೋಗ್ಯ ಮತ್ತು ಹಣಕಾಸಿನಲ್ಲಿ ದುಂದು ವೆಚ್ಚ ಅನ್ನುವಂಥದ್ದು ನಡೀತಾ ಐತೆ.
ಹಾಂ
ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡರಲ್ಲೂ ಸಮಸ್ಯೆಗಳಿದ್ದಾವೆ.
ಹಾಂ
ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಸಮಸ್ಯೆಗಳನ್ನ ಎಲ್ಲವನ್ನೂ ಕೂಡ ಪರಿಹಾರ ಮಾಡಿಕೊಂಡ್ರೆ ಮನೆ ಕುಟುಂಬದಲ್ಲಿ ಎಷ್ಟು ಸದಸ್ಯರಿದ್ದಾರೋ ಅವರೆಲ್ರಿಗೂ ಕೂಡ ಒಳ್ಳೆಯದಾಗುತ್ತದೆ ಅನ್ನುವಂಥದ್ದು ಬರ್ತಾ ಇದೆ.
ಹ್ಞೂ ಹಾಂ ಹಾಂ
ಆದ ಕಾರಣದಿಂದ ಮನೆ ಕುಟುಂಬಕ್ಕೆ ಸಂಬಂಧಪಡುವಂಥದ್ದೇ ಅಂದರೆ ನೀವು ಸ್ವಯಂ ನಿರ್ಧಾರ ತೆಗೆದುಕೊಂಡು ನಿಮ್ಮ ಮನೆ ಅಕ್ಕಪಕ್ಕ ಯಾವುದು ಅಶ್ವತ್ಥ ಕಟ್ಟೆ ಅನ್ನುವಂಥದ್ದು ಐತೋ ನಾಗರಕಲ್ಲಿಗೆ ಸಾಧ್ಯವಾದಷ್ಟು ಗಂಡ ಹೆಂಡತಿ ಇಬ್ಬರೂ ಹೋಗಿ ಅದನ್ನು ಸಂಪೂರ್ಣವಾಗಿ ನೀವು ಸ್ವಚ್ಛ ಮಾಡಿ ಒಂದು ಒಂದು ದಿನ, ಎರಡು ದಿನ, ಮೂರು ದಿನಗಳ ಕಾಲ ಮೂರು ದಿನಗಳ ಕಾಲ ಪ್ರತಿದಿನನೂ ಸ್ವಚ್ಛ ಮಾಡೋದು, ಕ್ಲೀನ್ ಮಾಡೋದು ಮತ್ತು ಅದಕ್ಕೆ ಪೂಜಾ ಪುನಸ್ಕಾರಗಳಿಂದ ಒಂದು ನೈವೇದ್ಯ ಮಾಡಿ ನಿಮಗೇನಾಗುತ್ತೋ ನಿಮ್ಮ ಶಕ್ತಾನುಸಾರ ಇಷ್ಟಾನುಸಾರ ನಿಮಗೇನು ಮಾಡಬೇಕು ಅನಿಸುತ್ತೋ ಅದನ್ನು ಮಾಡಿ ಪ್ರದಕ್ಷಿಣೆ ಹಾಕಿ ಬನ್ನಿ.
ಹಾಂ ಹ್ಞೂ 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 ಹಾಂ
ಮೂರು ದಿನಗಳ ಕಾಲ ಕಂಟಿನ್ಯೂ ಮಾಡಿ ಶುದ್ಧವಾಗಿ ಇಟ್ಕೊಂಡು ನೀವು ಕೂಡ ಅಲ್ಲಿನೂ ಸು ಶುದ್ಧ ಮಾಡಿ ಖಂಡಿತವಾಗಲೂ ನಿಮಗೆ ಎಲ್ಲವನ್ನು ಮನೆ ಕುಟುಂಬಕ್ಕೂ ಮತ್ತು ಮನೆ ಸದಸ್ಯರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತದೆ. ಶುಭವಾಗಲಿ.
ಹಾಂ.
ಧನ್ಯವಾದಗಳು ಕರೆ ಮಾಡಿ ಮಾತನಾಡಿದಕ್ಕಾಗಿ. ಎಸ್, ನೀವು ಕೂಡ ಕರೆ ಮಾಡಿ ಮಾತನಾಡ್ಬೋದು ಕಾರ್ಯಕ್ರಮದಲ್ಲಿ. ಗುರುಜಿ, ಮಾತನಾಡ್ತಾ ಇದ್ವಿ ತೀರ್ಥಕ್ಷೇತ್ರ ತೀರ್ಥಯಾತ್ರೆಯ ಬಗ್ಗೆ. ತೀರ್ಥಕ್ಷೇತ್ರ ಬಹಳಷ್ಟು ಜನ ಮಾಡ್ತಾರೆ, ತೀರ್ಥಯಾತ್ರೆಗಳಿಗೆ ಹೋಗಿ ತೀರ್ಥಕ್ಷೇತ್ರ ವಿಸಿಟ್ ಮಾಡ್ತಾರೆ, ತಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ಲಿ ಅಂತ ಹೇಳಿ. ಕೆಲವರು ಆ ಮಹತ್ವವನ್ನ ತಿಳ್ಕೊಳ್ಳಲ್ಲ, ಅಂದ್ರೆ ಹೆಂಗ್ ಬೇಕು ಹಂಗೆ ತೀರ್ಥಕ್ಷೇತ್ರ ನಾವು ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ತಾರೆ. ತೀರ್ಥಕ್ಷೇತ್ರ ಹಾಗೆ ಪಾದಯಾತ್ರೆ ಇವೆಲ್ಲ ಮಾಡ್ಬೇಕಾದ್ರೆ ಒಂದಷ್ಟು ವಿಚಾರಗಳನ್ನ ಗಮನಿಸಬೇಕಾಗತ್ತೆ. ಅವರು ಯಾವೆಲ್ಲ ವಿಚಾರಗಳನ್ನ ಅವ್ರ ಮೈಂಡಲ್ಲಿ ಇಟ್ಕೊಂಡು ಯಾತ್ರೆಗಳನ್ನು ಮಾಡಿದ್ರೆ ಒಳ್ಳೇದಾಗಬಹುದು ಅಂತ ಗುರುಜಿ.
ಆವಾಗಲೇ ಹೇಳಿದಾಗೆ ಷೋಡಶೋಪಚಾರಗಳಿಂದನೂ ಕೂಡ ಪ್ರತಿಯೊಂದು ಹೆಜ್ಜೆನಲ್ಲೂ ಕೂಡ ಭಗವಂತ ಇದ್ದಾನೆ ಅಂತ ಅಂದ್ಬಿಟ್ಟು ನಾವು ತಿಳಿಸ್ಕೊಟ್ವಿ. ಹೀಗಿರುವಾಗ ಪ್ರತಿಯೊಂದು ನಡೆ ನುಡಿಗಳಲ್ಲೂ ಕೂಡ ಭಗವಂತನ ಹೆಜ್ಜೆನಲ್ಲಿ ನಾವು ಹಾಕ್ತಾ ಇರುವಾಗ ಪ್ರತಿಯೊಂದು ದೇವಸ್ಥಾನದಲ್ಲಾಗಿರ್ಬೋದು, ತೀರ್ಥಕ್ಷೇತ್ರದಲ್ಲಾಗಿರ್ಬೋದು, ನದಿ ಸ್ಥಾನದಲ್ಲಾಗಿರ್ಬೋದು ಮತ್ತು ಯಾವುದೇ ಒಂದು ಪುಣ್ಯಕ್ಷೇತ್ರದಲ್ಲಾಗಿರ್ಬೋದು, ದೇವಸ್ಥಾನ ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಶಕ್ತಿಪೀಠಗಳ ಆಗಿರ್ಬೋದು ಮತ್ತು ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಸಂಬಂಧಿಸಿದಂತಹ ಪ್ರತಿಯೊಂದು ದೇವಸ್ಥಾನಗಳನ್ನು, ಅಂದರೆ ನಾನು ಆವಾಗಲೇ ಹೇಳಿದಾಗೆ ಪ್ರತಿಯೊಂದು ಎಪಿಸೋಡಲ್ಲೂ ಹೇಳ್ತಾ ಇರ್ತೀವಿ, ಇಡೀ ಭೂಮಂಡಲಕ್ಕೇ ಭರತಖಂಡ, ಭರತ ಭೂಮಿ ಅನ್ನುವಂಥದ್ದು ಏನಿದೆಯೋ ಹೃದಯ ಭಾಗ, ಸಾಕ್ಷಾತ್ ಭಗವಂತರು ದೇವಾನ್ ದೇವತೆಗಳು ನಡೆದು ಹೋದಂತಹ ಈ ಜಾಗ ಪುಣ್ಯಭೂಮಿ. ಆದ ಕಾರಣದಿಂದ ಪ್ರತ್ಯೇಕವಾದ ಸ್ಥಾನದಲ್ಲಿ ಭಗವಂತ ಇದ್ದಾನೆ ಅನ್ನುವಂಥದ್ದು ನಾವು ನಮ್ಮ ಅನಿಸಿಕೆಗಳು, ಅಂದರೆ ನಮ್ಮ ದೇವಾನ್ ದೇವತೆಗಳು ನಡೆದು ಹೋದಂತಹ ಜಾಗ ಮತ್ತು ನಮ್ಮ ಗುರುಗಳು ಆದಂತಹ ಪ್ರತಿಯೊಂದನ್ನು ಕೂಡ ಮಾನವ ಧರ್ಮದಿಂದ ಗುರುವಿನ ಆಜ್ಞೆ ಅಂತ ಭಗವಂತನ ದೃಷ್ಟಿನಲ್ಲಿ ಏನು ಭಗವಂತನ ಸ್ವರೂಪಿನಲ್ಲಿ ಪ್ರತಿಯೊಂದು ಅಂಶದಲ್ಲೂ ಕೂಡ, ಅಂದರೆ ಪುಣ್ಯಕ್ಷೇತ್ರಗಳಿಗೆ ಸಂಬಂಧಿಸಿದಂತಹ ಶಕ್ತಿಪೀಠಗಳಲ್ಲಿ ಇರುವಂತಹ ಪ್ರತ್ಯೇಕವಾದ ಫಲಗಳೇ ಇರ್ತವೆ, ಖಂಡಿತವಾಗಲೂ ಸಾಧ್ಯನೇ, ಸತ್ಯನೇ. ಯಾಕಂತ ಹೇಗಂತಂದರೆ ನಮ್ಮಲ್ಲಿ ಇರುವಂತಹ ಐದು, ಒಂದೇ ಕೈನಲ್ಲಿ ಐದು ರೇಖೆಗಳು ಮತ್ತು ಐದು ಬೆರಳುಗಳಿಗೆ ಒಂದೊಂದು ಪ್ರತ್ಯೇಕವಾದಂತಹ ಗುಣಗಳಿರುತ್ತವೆ. ಹಾಗೆಯೇ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತನ್ನದೇ ಆದಂತಹ ವಿಭಿನ್ನವಾದ ಶೈಲಿನಲ್ಲಿ ಒಂದು ಪರಿಪೂರ್ಣವಾದ ಒಂದು ಪವರ್, ಒಂದು ಎನರ್ಜಿ ಇರ್ತದೆ. ಆ ಎನರ್ಜಿಯನ್ನು ನಾವು ಪಡೆದುಕೊಳ್ಳಬೇಕು ಅಂತಂದಾಗ ಫಸ್ಟ್ ನಮ್ಮಲ್ಲಿ ಇರುವಂತಹ ಅವಗುಣಗಳೆಲ್ಲವನ್ನೂ ಕೂಡ ಕಳ್ಕೋಬೇಕಾಗುತ್ತದೆ ಒಂದು. ಎರಡನೇದಾಗಿ ಮಾನವ ನಿರ್ಮಿತ ಅನ್ನುವಂಥದ್ದು ಏನಿದೆಯೋ ಅದರಲ್ಲೆಲ್ಲವನ್ನೂ ಕೂಡ ಈ ಪ್ರಣವ ಸ್ವರೂಪಿ ಒಂದು ಮಹತ್ವವಾದ ತತ್ವ, ಒಂದು ಶಕ್ತಿ, ಒಂದು ಪವರ್, ಎನರ್ಜಿ ಏನಿದೆಯೋ ಅವೆಲ್ಲವನ್ನು ಕೂಡ ಕಳ್ಕೊಳ್ತಾ ಇದ್ದೀವಿ ಒಂದಲ್ಲ ಒಂದು ಕಡೆಯಿಂದ. ಆದ ಕಾರಣದಿಂದ ಸಾಧ್ಯವಾದಷ್ಟು ಕೂಡ ನಾವು ಭಗವಂತನ ಹುಡುಕಬೇಕು ಅಂತಂದಾಗ ನದಿ, ಸರೋವರಗಳು, ಪರಿಸರವನ್ನು ಎಷ್ಟು ನಾವು ಹತ್ತಿರದಿಂದ ನೋಡ್ತೀವೋ, ಪ್ರೇಮಿಸ್ತೀವೋ, ಪ್ರೀತಿಸ್ತೀವೋ ಮತ್ತು ಅವುಗಳ ಪೋಷಣೆಗಳಿಂದ ಖಂಡಿತವಾಗಲೂ ಕೂಡ ಭಗವಂತನಿಗೆ ಹತ್ರ ಆಗ್ತೀವಿ. ಈ ಮಾರ್ಗದಿಂದ, ಈ ಮೂಲಕದಿಂದ ನಾವು ವಾಯುವನ್ನು ಪ್ರಾಣ ಸ್ವರೂಪಿಯಾಗಿ ನಾವು ಹೇಗೆ ಒಂದು ಸ ಒಂದು ಐದು ನಿಮಿಷ ನಾವು ಉಸಿರು ತಗೊಂಡಿಲ್ಲ ಅಂತಂದರೆ ಕಂಪ್ಲೀಟ್ಲಿ ನಮ್ಮ ಚಾಪ್ಟರ್ ಕ್ಲೋಸ್, ಭಗವಂತ ಕರಿತಾ ಇರ್ತಾನೆ, ಹೋಗ್ಬೇಕಾಗುತ್ತದೆ. ಹಾಗಿರುವಾಗ ನಾವು ಪರಿಸರಕ್ಕೆ ಸಂಬಂಧಕೊಂಡು ಹೊಂದ್ ಹೊಂದಿಕೊಂಡು ನಮ್ಮ ಸುತ್ತಮುತ್ತಲು ನಮ್ಮನೆ ಮಾತ್ರ ಸ್ವಚ್ಛ ಮಾಡ್ಕೊಳ್ಳೋದಲ್ಲ, ಪರಿಸರಕ್ಕೂ ಕೂಡ ಯಾವುದೇ ರೀತಿ ಕೆಡುಕು ಮಾಡ್ದಿರ ನಾವು ಸಂಪೂರ್ಣವಾಗಿ ನಮ್ಮ ಹಿಡಿತದಲ್ಲಿ ಹೋಗ್ತಾ ಇದ್ದಾಗ ಭಗವಂತನ ಸಂಪೂರ್ಣವಾಗಿ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ, ಭಗವಂತನ ನೋಡೋದಕ್ಕೂ ಕೂಡ ಒಂದು ಸುವರ್ಣ ಅವಕಾಶ ಅನ್ನುವಂಥದ್ದೇ ಹೇಳ್ಕೋಬಹುದಮ್ಮ.
ಖಂಡಿತ ಗುರುಜಿ. ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ,
ನಮಸ್ತೆ ಮೇಡಮ್,
ತಮ್ಮ ಹೆಸರು ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ನಾವು ದಾವಣಗೆರೆಯಿಂದ.
ದಾವಣಗೆರೆಯಿಂದ. ನಿಮ್ಮ ಹೆಸರು?
ಅಜಯ್.
ಅಜ್ಜ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ತಮ್ಮನ ಬಗ್ಗೆ ಕೇಳಬೇಕಾಯಿತು.
ತಮ್ಮನ ಹೆಸರು, ಜನ್ಮ ದಿನಾಂಕ ತಿಳಿಸಿ.
ಮೂವತ್ತು ಜನವರಿ ಒಂದು ಹತ್ತೊಂಬತ್ತು ನೂರ ಎಂಬತ್ತೇಳು, ಬೆಳಗ್ಗೆ ಹತ್ತುವರೆ.
ಎಂಬತ್ತಾ
Eighty seven, nineteen eighty seven.
Nineteen eighty seven. ತಮ್ಮನ ಹೆಸರು ಹೇಳಲಿಲ್ಲ.
ಅಜಯ್.
ಅವ್ರ ಹೆಸರೇ ಅಜಯ್ಯ?
ಹೌದೌದು.
ಓಕೆ, ಮಾತನಾಡಿ ಗುರುಜಿ ಇದ್ದಾರೆ, ಏನು ಮಾತನಾಡಬೇಕು?
ಹಲೋ.
ಹಾಂ ನಮಸ್ಕಾರ, ಹೇಳಿ ಸರ್.
ಸರ್, ಅವ್ರದ್ದು ಮದುವೆ ಬಗ್ಗೆ ಕೇಳಬೇಕಾಯಿತು.
ಯಾವುದು, ಏನು ವಿಷಯ?
ಮದುವೆ.
ಮದುವೆ ಮದುವೆ.
ಮದುವೆ ಬಗ್ಗೆ. ತಮ್ಮ ಹೆಸರೇನು?
ಹೆಸರು ಅಜಯ್ ಅಂತ ಸರ್. ಜನವರಿ ಮೂವತ್ತನೇ ತಾರೀಕು ಹತ್ತೊಂಬತ್ತು
ನಿಮ್ಮ ಹೆಸರದ್ದೇ ಕೇಳ್ತಾ ಇದ್ದೀರಾ?
ಬೆಳಗ್ಗೆ ಹತ್ತು.
ನಿಮ್ಮದೇ ಕೇಳಬೇಕಾ?
ಹೌದು ಹೌದು ಸರ್, ಹೌದು.
ಹ್ಞೂ, ಆವಾಗಲೇ ತಮ್ಮನ ಹೆಸರು ಅಂತಂದರೆ ಮೂವತ್ತು ಒಂದು ಸಾವಿರದ ಒಂಬೈನೂರ ಎಂಬತ್ತ ಏಳು.
ಹಾಂ,
ಹುಟ್ಟಿದ ಸ್ಥಳ?
ಹೌದು. ಏನು ಸರ್?
ಹುಟ್ಟಿದ ಸ್ಥಳ, ಜನ್ಮಸ್ಥಳ
ದಾವಣಗೆರೆನೇ ಸರ್.
ದಾವಣಗೆರೆನೇ. ಆಯಿತು. ಮನೆ ದೇವರ ಆಶೀರ್ವಾದ ಬೇಕಾಗುತ್ತದೆ ಮತ್ತು ತಂದೆ ತಾಯಿಯರ ಆಶೀರ್ವಾದ ಬೇಕಾಗುತ್ತದೆ. ಇಲ್ಲಿ
ಓಕೆ ಸರ್.
ಕೇತು ಮತ್ತು ಶನಿಗೆ ಸಂಬಂಧಪಟ್ಟಂತಹ ವಕ್ರದೋಷಿ ಗ್ರಹ ದೋಷ ಅನ್ನುವಂಥದ್ದು ಬರ್ತಾ ಇದೆ ಜಾತಕದಲ್ಲಿ.
Okay okay.
ಆದ ಕಾರಣದಿಂದ ಗುರು ಹಿರಿಯರ ಆಶೀರ್ವಾದ ಬೇಕು, ಮನೆ ದೇವರ ಆಶೀರ್ವಾದ ಬೇಕು. ಪಿತೃವಾಕ್ಯ ಪರಿಪಾಲನೆ ಅಂತಂದರೆ ನಿಮ್ಮ ತಂದೆ ತಾಯಿಗಳು ಏನು ಹೇಳ್ತಾರೋ ಅದನ್ನೇ ನೀವು ಫಾಲೋ ಮಾಡಿ, ಆದಷ್ಟು ಬೇಗ ನಿಮಗೆ ಕಂಕಣ ಭಾಗ್ಯ ಫಲ ಅನ್ನುವಂಥದ್ದು ಕೂಡ ಬರುತ್ತದೆ.
ಹ್ಞೂ,
ಮತ್ತು ನವಗ್ರಹಗಳಿಗೆ ಸಂಬಂಧಿಸಿದಂತಹ ರಾಶಿಯಾಧಿಪತಿ ಅಂತಂದರೆ ನಿಮಗೆ ಯೋಗ ಬಲ ಅನ್ನುವಂಥದ್ದು ಶನಿ ಮತ್ತು ಕೇತುವಿಂದನೇ ಬರಬೇಕಾಗುತ್ತದೆ.
ಹೌದು
ಆದ ಕಾರಣದಿಂದ ನವಗ್ರಹ ಶಾಂತಿ ಅನ್ನುವಂಥದ್ದು ಸ್ವಲ್ಪ ಮಾಡಿಸಿ, ನೀವು ನಿಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಮಾಡಿಸಿ, ಆದಷ್ಟು ಬೇಗ ನಿಮಗೆ ಕಂಕಣ ಭಾಗ್ಯ ಕೂಡ ಬರ್ತದೆ.
ಹೌದು. ನವಗ್ರಹ ಶಾಂತಿ, ಓಕೆ.
ಒಳ್ಳೆಯದಾಗಲಿ.
ಧನ್ಯವಾದಗಳು ಅಜಯ್ ಅವರೇ ಕರೆ ಕರೆ ಮಾಡಿ ಮಾತನಾಡಿದಕ್ಕಾಗಿ. ಗುರುಜಿ, ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳ್ತೀರಾ ಗುರುಜಿ?
ಮುಖ್ಯವಾಗಿ ಈ ದಿನದ ಟಾಪಿಕ್ ಅಂತಂದರೆ ಭಗವಂತ ತೀರ್ಥಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು ಪ್ರಕಾರವಾಗಿ ನಮ್ಮ ಎಲ್ಲವನ್ನೂ ಕೂಡ ಸಿದ್ಧಿಪಡಿಸ್ಕೋಬೇಕು, ಒಂದು ಒಳ್ಳೇದಾಗಬೇಕು, ಅನುಕೂಲ ಆಗಬೇಕು ಅಂತಂದರೆ ತ್ರಿಕಾಲ ಜ್ಞಾನ ಅಂತಂದರೆ ನಾವು ನಡೆದು ಹೋದಂಥದ್ದು, ಇವಾಗ ನಡೀತಾ ಇರುವಂಥದ್ದು, ಮುಂದೆ ಏನಾಗುತ್ತದೆ, ಇವುಗಳ ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಫಲಾಫಲಗಳು ನಮಗೆ ದಕ್ಕಬೇಕು ಅಂತಂದಾಗ ನಾವು ಪಂಚ ಇಂದ್ರಿಯಗಳಿಗೂ ಮತ್ತು ಪಂಚಭೂತಗಳಿಗೂ ಸಂಬಂಧಿಸಿದಂತೆ ಮತ್ತು ನವರತ್ನಗಳಿಗೂ ಮತ್ತು ನವಧಾನ್ಯಗಳಿಗೂ ನವರಂಧ್ರಗಳಿಗೂ ಸಂಬಂಧಿಸಿದಂತೆ ನಮ್ಮ ಆರೋಗ್ಯವನ್ನು ತನು ಮನ ಧನದಿಂದ ಎಲ್ಲವನ್ನು ಕೂಡ ನಮ್ಮ ಹಿಡಿತದಲ್ಲಿ, ನಮ್ಮ ಆಲೋಚನೆಗಳು ನಮ್ಮ ಹಿಡಿತದಲ್ಲಿದ್ದರೆ ಎಲ್ಲವನ್ನೂ ಕೂಡ ಸಾಧಿಸುವುದಕ್ಕೆ ಈ ಪ್ರಣವ ಸ್ವರೂಪಿ ಓಂಕಾರ ಖಂಡಿತವಾಗಲೂ ಕೂಡ ನಮಗೆ ಸಪೋರ್ಟ್ ಮಾಡುತ್ತದೆ. ಉಳ್ಳವರು ಶಿವಾಲಯ ಮಾಡುವರು ನಾಯೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಅಂತಂದಾಗೆ ಬಸವಣ್ಣವರು ಹೇಳ್ದಾಗೆ ನಮ್ಮನ್ನು ನಾವು ಹರ್ತಕೋಬೇಕು. ಮೊದಲನೇದಾಗಿ ನಾವು ಯಾರನ್ನೂ ಕೂಡ ದೂಷಿಸಬಾರದು. ನಮ್ಮ ನಡೆ ನುಡಿ ನಮ್ಮ ಹಿಡಿತದಲ್ಲಿ ಎಲ್ಲವೂ ಇದ್ದಾಗ ಭಗವಂತ ಖಂಡಿತವಾಗಲೂ ಕೂಡ ನಮ್ಮ ನೆರಳಾಗಿ ಬೆನ್ನೆಲುಬಾಗಿ ಜೊತೆಯಲ್ಲೇ ಇರ್ತಾನೆ. ಇಷ್ಟನ್ನು ಹೇಳೋದಕ್ಕೆ ಇಷ್ಟಪಡ್ತೀವಿ. ಭಗವಂತ ಸರ್ವವ್ಯಾಪಿ, ನಿರಾಕಾರ, ಎಲ್ಲ ಅಂಶಗಳಲ್ಲೂ ಕೂಡ ಎಲ್ಲ ದೃಷ್ಟಿಕೋನದಿಂದನೂ ಕೂಡ ನೋಡ್ತಾ ಇರ್ತಾನೆ. ಆದ ಕಾರಣದಿಂದ ನಾವು ನಮ್ಮನ್ನು ಮಾತಿನಲ್ಲಿ, ನಮ್ಮ ನಡೆ ನುಡಿನಲ್ಲಿ, ನಮ್ಮ ಹಿತದೃಷ್ಟಿಯಿಂದ ನಾವು ಮಾತ್ರನೇ ಚೆನ್ನಾಗಿರ್ಕೋಬೇಕು ಇರಬೇಕು ಅನ್ನುವಂಥದ್ದು ತಪ್ಪು ಕಲ್ಪನೆ. ಆದ ಕಾರಣದಿಂದ ಪ್ರತಿಯೊಂದು ರೂಪದಲ್ಲೂ ಕೂಡ ನಮಗೆ ಅನುಕೂಲ ಆಗಬೇಕು ಅಂತಂದರೆ ಈ ಪಂಚಭೂತಗಳನ್ನು ಫಸ್ಟ್ ನಾವು ಆರಾಧನೆ ಮಾಡಿದಾಗ ಭಗವಂತನ ನಾವು ಕಂಡಾರೆ ನಾವು ಅನುಭವಿಸಬಹುದು, ನೋಡಬಹುದಮ್ಮ.
ಖಂಡಿತ ಗುರುಜಿ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿದ್ರಿ, ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ವಿ ಗುರುಜಿ, ಧನ್ಯವಾದಗಳು ಮಾಹಿತಿಗಾಗಿ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ತೀರ್ಥಕ್ಷೇತ್ರ, ಆಧ್ಯಾತ್ಮಿಕತೆ, ಭಕ್ತಿ ಬಗ್ಗೆ ನಾವು ಮಾತನಾಡಿದ್ವಿ. ಪ್ರತಿದಿನ ಕೂಡ ಒಂದೊಂದು ವಿಚಾರದ ಬಗ್ಗೆ ಮಾತನಾಡ್ತೀವಿ. ಜೊತೆಗೆ ಕಾರ್ಯಕ್ರಮವನ್ನ ನೀವು ಕೂಡ ನೋಡಿ, ಕಾರ್ಯಕ್ರಮದಲ್ಲಿ ಕಾಲ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೇಳ್ಬೋದು. ಜೊತೆಗೆ ನೇರವಾಗಿ ಕೂಡ ಭೇಟಿ ಮಾಡ್ಬೋದು. ನೇರವಾಗಿ ವಿಳಾಸವನ್ನ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತೋರಿಸ್ತೀವಿ. ಕಾರ್ಯಕ್ರಮವನ್ನ ಮಿಸ್ ಮಾಡದೆ ಕೊನೆಯವರೆಗೂ ಕೂಡ ನೋಡ್ತೀವಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ರಾಜ್ ನ್ಯೂಸ್, ಇದು ಕನ್ನಡಿಗರ ಧ್ವನಿ.
ನಾಗೇಶ್ ಗುರೂಜಿ ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ನಾಲ್ಕು, ಒಂದನೇ ಮಹಡಿ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಎದುರು, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಹಾಗೂ ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಎಂಟು.